Wireless selfie stick tripod ಅಂತ ಬಟನಿಂದ ಇದೊಂಥರ ಚಿಕ್ಕದಾಗಿ ಮೈಕ್ ಥರನೇ ಇದೆ ಬಟನ್. 5 ಲೀಟ್ರ್ ತಗೊಂಡಿದ್ದೀನಿ, 130 ಆಯ್ತು.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
Hey, what is up fam, welcome to our new vlog guys. ನಮಸ್ಕಾರ. ಆ್ಯಂಡ್ ನಾನು ಇವತ್ತಿದ್ದೀನಿ ಕೊಟ್ಟಿಗೆ ಮನೇಲಿ, ಯಾಕೆಂದರೆ ಇಲ್ಲೆಲ್ಲ ಸ್ವಲ್ಪ ತೊಳಿಬೇಕು, ಗಲೀಜಾಗಿದೆ. ಆ್ಯಂಡ್ ಏನಕ್ಕೆ ಮೇನ್ ಅಂದರೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳಿಬೇಕು. ಈ ಪಿಡ್ತಾ ಎಲ್ಲ ಇದೆಯಲ್ಲ ಮಣ್ಣುಗಳೊಳಗೆ ಇಲ್ಲಿಂದನೇ ಎಲ್ಲ ಬಂದ್ಬಿಡುತ್ತೆ. ಸೊ ಅದಕ್ಕೆಲ್ಲ ನೀಟಾಗಿ ತೊಳಿತಾ ಇದ್ದೀನಿ. ನಮ್ಮ ಹಸುಗೂ ಜಾಸ್ತಿ ಆಗಿತ್ತು. ಆ್ಯಂಡ್ ಇನ್ನೊಂದು ಯಾವುದೋ ಔಷಧಿ ತಂದಿದ್ದೀವಿ, ಅದು ಔಷಧಿ ಸರಿ ಹೋಗಲಿಲ್ಲ ಅಂತೇಳಿ. ಅದು ಔಷಧಿ ಯಾವುದು ಅಂತ ನನಗೂ ಗೊತ್ತಿಲ್ಲ, ನಾನು ನೋಡಿಲ್ಲ. ಇವಾಗ ಹೋಗಿ ಅದು ಯಾವ್ದು ಔಷಧಿ ಅಂತ ನೋಡೋಣ. ಫಸ್ಟ್ ಇವೆಲ್ಲ ಎತ್ತಿಕ್ಕಿ, ಇದು ಈ ಸೈಡು ಎಲ್ಲ ಎತ್ತಿಕ್ಬಿಟ್ಟು ಎಲ್ಲ ತೊಳೆಯೋಣ ಫಸ್ಟು. ಸೊ ಬಾಯ್ಸ್ ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೀನಿ ಈ ಕಡೆ. ಆ್ಯಂಡ್ ಇಲ್ಲಿರೋವೆಲ್ಲ ಎತ್ತಿಕ್ಕಿದ್ದೀನಿ, ಅವು ಹಂಗೆ ಇರಲಿ, ಅವೇನು ಮುಟ್ಟಕ್ಕೆ ಹೋಗಲ್ಲ. ಆ್ಯಂಡ್ ಈ ಕಡೆ ಇದೆಷ್ಟು ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ನನಗೆ ವ್ಲಾಗ್ ಮಾಡ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಅಂದರೆ ಎಲ್ಲಾದರೂ ಸ್ಟೇಬಲ್ ಆಗಿ ಇಡಬೇಕು, ಈ ಸೈಡ್ ಎಲ್ಲಾದರೂ ಒಂದು ಕಡೆ ಇಡಬೇಕು ಟೈಮ್ ಲ್ಯಾಪ್ಸ್ ನೋಡಬೇಕು ಅಂದರೆ. ಸೊ ಸಿಕ್ಕಾಪಟ್ಟೆ ಇದಾಗ್ತೈತೆ. ಇವತ್ತೊಂದು ಇದನ್ನು ಬೇರೆ ತೊಗೊಬೇಕು guys, phone holder, phone stand. And ಜಾತ್ರೆಗೆ ಬೇರೆ ಹೋಗಬೇಕು ನಾಳೆ. ಸೊ ಅಲ್ಲಿಗೂ ಬೇಕೇ ಬೇಕದು. ಫೋನ್ ಕೈಯಲ್ಲಿ ಹಿಡ್ಕೊಂಡು ಮಾಡೋದಕ್ಕಾಗಲ್ಲ. ಇಷ್ಟೆಲ್ಲ ತಗೊತೀನಿ, ಇವತ್ತು ಹೋಗಿ ತೊಗೊಂಬರೋಣ. ಫಸ್ಟು ಇದೆಲ್ಲ ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದೆಲ್ಲ ಚೂರು ಗುಡ್ಸೋಣ. ಯಪ್ಪ, ನೀರು ಪೈಪ್ಲೈನೆಲ್ಲ ಹಾಕೊಂಡಿದ್ದೀನಿ, ನೀರೆಲ್ಲ ಆನ್ ಮಾಡಿದರೆ ಇಲ್ಲಿ ಬರುತ್ತೆ, ಎಲ್ಲ ನೀಟಾಗಿ ಗುಡ್ಸೋಣ. ಸೊ ಬಾಯ್ಸ್, ಎಲ್ಲ ಕ್ಲೀನ್ ಆಗಿದೆ. ಆ್ಯಂಡ್ ನೋಡ್ಬೋದು, ಎಲ್ಲ ಪೂರ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ಎರಡು ಡ್ರಮ್ ಇವೆ. ಸೊ ನೋಡಿ, ಇಲ್ಲಿ ಆಚೆ ಇದೆಯಲ್ಲ ಈ ಡ್ರಮ್ಮು, ಸೊ ಹೊಸ ಮೈತ ಸಹ ತೊಳೆದಿದ್ದು. ಆ್ಯಂಡ್ ಯಾವ ಔಷಧಿ ಅಂತ ತೋರಿಸ್ತೀನಿ ತಡೀರಿ. ಎಲ್ಲ ಎತ್ತಿಗ್ದೆ ಗುರು, ಎಲ್ಲೋಯ್ತು ಎಲ್ಲೋಯ್ತು ಎಲ್ಲೋಯ್ತು. ಗೈಸ್, ಇಲ್ಲೇ ಎಲ್ಲೋ ಇದ್ದೆ, ಎಲ್ಲಿ ಇದ್ದೆ ಅಂತ ಗೊತ್ತಾಗ್ತಾ ಇಲ್ಲ. ತೋರಿಸ್ತೀನಿ ತಡೀರಿ, ಇಲ್ಲೇ ಎಲ್ಲ ಬಿದ್ದಿರುತ್ತೆ. ಸೊ ಬಾಯ್ಸ್ ನೋಡಿ, ಈ ಡ್ರಮ್ಮಿಂದು ಹೆಂಗಾಗೈತೆ ಎಲ್ಲ, ಇವೆಲ್ಲ ಒಂದು ಸ್ವಲ್ಪ ತೊಳೆದು ನೆಕ್ಸ್ಟ್ ಆ ಕಡೆಗೆ ಒಂದು ಇಕ್ಕಣ. ಆ್ಯಂಡ್ ಇಲ್ಲಿ ಇದ್ವಲ್ಲ ಸಾಮಾನು ಅವೆಲ್ಲ ತೆಗ್ದು ಆಚೆಗೆ ಹಾಕಿದೆ. ಸಿಕ್ಕಾಪಟ್ಟೆ ಸೊಳ್ಳೆ ಅವು ಎಲ್ಲ ಇದ್ವು, ಎಲ್ಲ ಕ್ಲೀನ್ ಮಾಡಿದ್ದೀನಿ ಪೂರ್ತಿ, ನೀರು ಹಾಕಿ ಬ್ಲೀಚಿಂಗ್ ಪೌಡ್ರ್ ಹಾಕಿ ಎಲ್ಲ. ಆ್ಯಂಡ್ ಈ ಕಡೆನೂ ಒಂದು ಸ್ವಲ್ಪ ಎಲ್ಲ ತೊಳೆದು ಬಿಡೋಣ. ಸೊ ಗೈಸ್, ಫೈನಲಿ ಕೊಟ್ಟಿಗೆ ಮನೆ ಎಲ್ಲ ತೊಳೆದ್ಬಿಟ್ಟು ಮತ್ತೆ ಸೊ ನೋಡಿ, ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಫುಲ್ ಫ್ರೆಶ್ ಆಗಿ ಬಂದಿದ್ದೀವಿ. ಸ್ವಲ್ಪ ತಲೆಗಿಲ್ಲ ಎಲ್ಲ ಬಾಚ್ಕೊಂಡು ನೋಡಿ ಬಟ್ಟೆಗಳು ಹೆಂಗೆ ತುಂಬೈತೆ. ಸೊ ಗೈಸ್, ಸ್ನಾನ ಎಲ್ಲ ಮಾಡ್ಕೊಂಬಂದೆ. ಆ್ಯಂಡ್ ಇನ್ನೊಂದು ಮನೇಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಏನಂತ ತೋರಿಸ್ತೀನಿ ನೋಡಿ. ಈಗ ಸೊ ಬಾಯ್ಸ್ ನೋಡಿ, ಇಲ್ಲಿ ಹಿಂದೆಗಡೆ ನೀರು ಸ್ಟೋರ್ ಆಗುತ್ತೆ ಫ್ರಿಡ್ಜಿಂದು. ಸೊ ಅಲ್ಲಿ ಸಿಕ್ಕಾಪಟ್ಟೆ ನೀರು ನಿಂತ್ಬಿಟ್ಟಿದೆ, ಐಸಿಂದು ನೀರು ಎಲ್ಲ ಅಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಆ ನೀರೆಲ್ಲ ನಿಂತ್ಬಿಟ್ಟು ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾಯಿದೆ.
ಉಫ್. ಹಾಂ, ಅದಕ್ಕೆ ಇವಾಗ ಎಲ್ಲ ಆಫ್ ಮಾಡಿದ್ದೀನಿ, ರೆಫ್ರಿಜರೇಟರ್ ಎಲ್ಲ ಆಫ್ ಮಾಡಿ. ಆ್ಯಂಡ್ ಇವಾಗ ಅದನ್ನು ಸರಿ ಮಾಡಬೇಕು. ಅದಾದಮೇಲೆ ಹೋಗಿ ಹೊಸದು ಗಿಂಬಲ್ನ ತೊಗೊಂಬರೋಣ. ಇಲ್ಲೇ ನಮ್ಮ ಊರಲ್ಲೇ ಒಬ್ರು ಮಾರ್ತಿದ್ದಾರೆ, ಅವ್ರಿಗೆ ಗೊತ್ತು. ಸೊ ಅಲ್ಲಿ ಹೋಗಿ ತೊಗೊಂಡು ಬರೋಣ. ಫಸ್ಟು ಇದೆಲ್ಲ ಫ್ರಿಡ್ಜ್ ಆಫ್ ಮಾಡಿದ್ದೀನಿ, ಎಲ್ಲ ಹೋಗಿ ಸರಿ ಮಾಡೋಣ ಗೈಸ್ ಫಸ್ಟ್. ಸೊ ಬಾಯ್ಸ್ ನೋಡಿ, ಎಷ್ಟೊಂದು ಗಲೀಜು ನೀರು ಇವೆಲ್ಲ ಈಗ ತೊಳೆದು ಅಲ್ಲಿ ವಾಪಸ್ ಹಾಕೋಣ. ಫ್ರಿಡ್ಜಲ್ಲಿ ಹಿಂದೆಗಡೆ ಇತ್ತಲ್ಲ, ಅದರೊಳಗೆ ಎಲ್ಲ ನೀಟಾಗಿ ತೊಳೆದು ಹಾಕೋಣ ಇದರೊಳಗೆ. ಸೊ ಬಾಯ್ಸ್, 12 ಗಂಟೆ ಕರೆಂಟ್ ಕೊಟ್ಟವ್ರೆ, ಇಲ್ಲೆಲ್ಲ ಜೋಡಿಸಿದ್ದೀನಿ, ಇದಕ್ಕೂ ಬಿಡಬೇಕು. ಆ್ಯಂಡ್ ಮನೆ ತಗ ಬಿಡೋದಕ್ಕೆ ಸಹ ಅಲ್ಲೆಲ್ಲ ಜೋಡಿಸಿದ್ದೀನಿ. ಸೊ ಫಸ್ಟು ಮನೆಗೆ ಅಲ್ಲಿ ಗಿಡಗಳೆಲ್ಲ ಹಾಕಿದ್ದೀವಿ, ಅದಕ್ಕೆಲ್ಲ ಬಿಟ್ಕೊಂಬಿಡೋಣ. ಅದಾದಮೇಲೆ ಬೇರೆ ಕಡೆ ಎಲ್ಲ ನಾವು ಬಿಡಬೇಕು. ಸೊ ನೋಡಿ, ಇಲ್ಲೆಲ್ಲ ಪೈಪ್ ನೀರಿಗೆ ಜೋಡಿಸಿದ್ದೀನಿ ಅಲ್ಲಿ ಕಣ. ಆ್ಯಂಡ್ ಇದು ಪೂರ್ತಿ ಎಲ್ಲ ಜೋಡಿಸೈತೆ, ಇದಕ್ಕೂ ಹಾಕೋಣ. ಸೊ ಬಾಯ್ಸ್, ಫೈನಲಿ ಅಂಗಡಿ ತಗ ಬಂದಿದ್ವಿ. ಆ್ಯಂಡ್ ಇಲ್ಲೇ ಇದೆ, ತಗೊಳ್ಳೋಣ, ತೋರಿಸ್ತೀನಿ ನೋಡಿ. ಸೊ ಬಾಯ್ಸ್, ಇಲ್ಲಿ ಕಾಣಿಸ್ತಿದೆಯಲ್ಲ, ಅದನ್ನೇ ತೊಗೊತಾ ಇರೋದು. ಸೊ ಅಲ್ಲಿ ಲೈಟ್ ಸಹ ಇದೆ. ಸೊ ಇದು ಬೇಕಿತ್ತು, ನಾಳೆ ಒಂದು ಜಾತ್ರೆ ಇದೆ, ಅಲ್ಲಿ ಹೋಗ್ಬೇಕಾದ್ರೆ ಬೇಕೇ ಬೇಕು. ಸೊ ಅದಕ್ಕೆ ಬಂದಿದ್ದೆ ತಗೊಳ್ಳೋಣ ಅಂತ. ಆ್ಯಂಡ್ ಈಗ ತಗೊಂಡು ಹೋಗೋಣ. ಸೊ ಗೈಸ್, ಫೈನಲಿ ನಾನು ಅಂದ್ಕೊಂಡಿದ್ದನ್ನ ತಗೊಂಡೆ. ಸೊ ನೋಡಿ ಇಲ್ಲಿದೆ. ಸೊ ಇದು ಬಂದ್ಬಿಟ್ಟು RD ಅಂತ. ಸೊ ಆ ಕಂಪ್ನಿದು, RD ಕಂಪ್ನಿದು. ಸೊ ಫೈನಲಿ ತೊಗೊಂಡಿದ್ದೀವಿ ಟ್ರೈಪೋಡ. ಸೊ ಬಾಯ್ಸ್ ನೋಡ್ಬೋದಲ್ಲ, ಸೊ ಇಲ್ಲೇ ಇದೆ ವೈರ್ಲೆಸ್ ಸೆಲ್ಫಿ ಸ್ಟಿಕ್ ಟ್ರೈಪೋಡ್ ಅಂತ. ಸೊ ಅಲ್ಲೆಲ್ಲ ಚೆಕ್ ಮಾಡ್ಕೊಂಡು ಬಂದಿದ್ದೀನಿ. ಲೈಟ್ ಸಹ ಇದೆ. ಸೊ ಅದಕ್ಕೋಸ್ಕರ ಬೇಕಿತ್ತು ನನಗೆ, ಏನಾದರೂ ನೈಟ್ ಹೊತ್ತು ಏನಾದರೂ ವ್ಲಾಗ್ ಮಾಡಿದ್ರೆ ಸೊ ಅಲ್ಲಿಗೆ ಲೈಟ್ ಎಫೆಕ್ಟ್ ಸಿಕ್ಕಾಪಟ್ಟೆ ಬೇಕು, ಕ್ವಾಲಿಟಿ ಬೇಕು, ವಿಡಿಯೋದಲ್ಲಿ ಕ್ವಾಲಿಟಿ ಇರಬೇಕು ಅಂದರೆ ನೈಟ್ ಹೊತ್ತು ಲೈಟ್ ಇರಬೇಕು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದು. ಸೊ ಇವಾಗ ಇದನ್ನು ಅನ್ಬಾಕ್ಸ್ ಮಾಡೋಣ. ಸೊ ಬಾಯ್ಸ್ ನೋಡಿ, ಇಲ್ಲಿದೆ ಒರಿಜಿನಲ್ ಪ್ರಾಡಕ್ಟ್ ಇದರೊಳಗೆ. ಡನ್ ಡಡಡನ್ ಡಡಡನ್ ಡಡಡನ್. ಸೊ ಬಾಯ್ಸ್ ನೋಡಿ ಗೈಸ್, ಇಲ್ಲಿದೆ ನಮ್ಮ ಒರಿಜಿನಲ್ ಪ್ರಾಡಕ್ಟ್. ಸೊ ಬಾಯ್ಸ್ ನೋಡಿ, ಸೊ ಇಲ್ಲಿದೆ. ಆ್ಯಂಡ್ ಇಲ್ಲಿ ಟಾರ್ಚ್ ಇದು ಲೈಟ್ ಸಹ ಆನ್ ಆಗುತ್ತೆ. ಅದ್ರಾಗೆ ಮೂರು 1 2 3 ಥರ ಇದೆ ಲೈಟು. ಸೊ ಆ ಲೈಟ್ನು ಸಹ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿದೆ. ಸೊ ನೋಡಿ, ಇದು ಕೇಬಲ್ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ. ಆ್ಯಂಡ್ ಹಿಂಗೆ ಫೋಲ್ಡ್ ಮಾಡಿಕೊಂಡು ಜೋಬಲ್ಲಿ ಸಹ ಆರಾಮಾಗಿ ಕ್ಯಾರಿ ಮಾಡ್ಬೋದು. ನಮಗೆ ಬೇಕಿದ್ದಾಗ ಲೈಟು ಆನ್ ಮಾಡಿಕೊಂಡು ಈ ಲೈಟಿಂದು ಪೂರ್ತಿ ಸೆಟ್ಟೇ ತೆಗಿಬೋದು ಗೈಸ್, ಆರಾಮಾಗಿ ತೆಗಿಬೋದು. ಅಲ್ಲೆಲ್ಲ ತೆಗೆದು ತೋರು ನೋಡಿದೆ, ಆರಾಮಾಗಿ ತೆಗಿಬೋದು.
ಸೊ ಬಾಯ್ಸ್, ಫೈನಲಿ ನಮಗೆ ಇದು ಒಂದು ಟ್ರೈಪಾಡ್ ಸಿಕ್ತು. ಟ್ರೈಪಾಡ್ ಅಂತಲೇ ಅಂದ್ಕೊಳ್ಳಿ ಗೈಸ್ ಇದಕ್ಕೆ. ಸೊ ನಾನು ಗಿಂಬಲ್ ಎಲ್ಲ ನೋಡಿದೆ, ಇದು ಆನ್ಲೈನಾಗಿ ತರಿಸ್ಬೇಕು ಅಂತ. ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅದು ಬಂದ್ಬಿಟ್ಟು ಗಿಂಬಲ್ಲು 1000ದ ಮೇಲೆ ಗೈಸ್ ಗಿಂಬಲ್ಗಳೆಲ್ಲ ಇದ್ದಿದ್ದು. ಅಂದರೆ ಒಳ್ಳೆ ಕ್ವಾಲಿಟಿ ಗಿಂಬಲ್ ತೊಗೊಬೇಕು. ಇದು ಒಳ್ಳೆ ಕ್ವಾಲಿಟಿ ಇದೆ. ಇದು ಬಂದ್ಬಿಟ್ಟು 700 ರೂಪಾಯಿ ಬಾಕ್ಸಲ್ಲಿರೋದು. ಆ ಅಣ್ಣ ನನಗೆ ಗೊತ್ತಿರೋದಕ್ಕಿಂತ ಸ್ವಲ್ಪ ಕಮ್ಮಿ ಮಾಡಿಕೊಟ್ಟಿದೆ, 350 ಏನೋ ಆಯಿತು ಇದಕ್ಕೆ. So finally I have purchased ಅಂತಲೇ ಅನ್ಬೋದು. ಚೆನ್ನಾಗಿದೆ ಇದು ಒಂಥರ, ಕಂಪ್ನಿನೂ ಚೆನ್ನಾಗಿದೆ, ಸ್ಟೆಬಿಲಿಟಿನೂ ಚೆನ್ನಾಗಿದೆ. ಆ್ಯಂಡ್ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ನಾವು 10 ಮೀಟರ್ ಡಿಸ್ಟೆನ್ಸಲ್ಲಿದ್ದರೆ ಆರಾಮಾಗಿ ಇದನ್ನು ಮಾಡ್ಕೋಬೋದು, ಅಲ್ಲಿಗೆ ಆನ್ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಅಂತಲೇ ತೊಗೊಂಡಿದ್ದು. ದೂರದಲ್ಲಿದ್ದು ವೀಡಿಯೋನ ಶೂಟ್ ಮಾಡ್ಬೋದು. ತೋರಿಸ್ತೀನಿ ನೋಡಿ ಈಗ. ಸೊ ಬಾಯ್ಸ್ ನೋಡಿ, ನಾನು ಇಷ್ಟು ದೂರದಿಂದ ಇದ್ದನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ಬೋದು. ಸೊ ಇದೊಂದು ಬಟನಿಂದ, ಇದೊಂಥರ ಚಿಕ್ಕದಾಗಿ ಮೈಕ್ ಥರನೇ ಇದೆ ಬಟನ್ನು. ಸೊ ಇದನ್ನು ಆಫ್ ಕ್ಲಿಕ್ ಮಾಡಿದ್ರೆ ಸಾಕು, ವಿಡಿಯೋ ಸಹ ಆಫ್ ಆಗುತ್ತೆ ನೋಡಿ. ಗೈಸ್, ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗಿರೋವಂಥದ್ದು ಪ್ರಾಡಕ್ಟ್ ಇದು ನಮಗೆ. ಆರಾಮಾಗಿ ಡಿಸ್ಪ್ಯಾಚ್ ಎಲ್ಲ ಮಾಡ್ಕೊಬಿಡ್ಬೋದು ಇದನ್ನು. ಇದು ಒಂಥರ ಸಣ್ಣದಾಗಿ ಮೈಕ್ ಥರ ಇದೆ, ಹತ್ರದಲ್ಲಿ ಇಟ್ಕೊಂಡು ಮಾತಾಡೋ ಥರ. ಆ್ಯಂಡ್ ಇದನ್ನು ಇಲ್ಲಿ ವಾಪಸ್ ಇಕ್ಬಿಡ್ಬೋದು ಆರಾಮಾಗಿ. ಸೊ ಯಾ, ನಾಳೆಗೆ ಬೇಕಾಗುತ್ತೆ ನಮಗೆ ಇದು, ಅದಕ್ಕೋಸ್ಕರನೇ ತೊಗೊಂಡಿದ್ದು. ಆ್ಯಂಡ್ let's go. ಈಗ ನಾನು ಅಂಗಡಿ ತಾವಿದ್ದೆ, ಅಂಗಡಿಯಿಂದ ಈಗ ಮನೆಗೆ ಹೋಗೋಣ. ಸೊ ಬಾಯ್ಸ್, ಅಂಗಡಿಯಿಂದ ಹೊರಟಿದ್ದೆ ಮನೆ ತಕ್ಕೆ. ಸೊ ಅಷ್ಟೊತ್ತಿಗೆ ನಮ್ಮಮ್ಮ ಫೋನ್ ಮಾಡಿಬಿಟ್ಟು ಡಿಸ್ಟಿಲ್ ವಾಟರ್ ತೊಗೊಂಬ ಅಂದರು. ಸೊ ಯಾಕೆ ಅಂದರೆ ಇದಕ್ಕೆ UPS ಇದೆಯಲ್ಲ, UPSಗೆ ಹಾಕಬೇಕಿತ್ತು ಡಿಸ್ಟಿಲ್ ವಾಟರು, ಅದಕ್ಕೆ ಬೇಕಿತ್ತು. ಸೊ ಈಗ ಹೋಗೋಣ, ಡಿಸ್ಟಿಲ್ ವಾಟರ್ ತಗೊಂಡು ಮನೆಗೆ ಹೋಗೋಣ ಬೇಗ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಸ್ವಲ್ಪ ದೂರನೇ ಇಲ್ಲಿ ನಮ್ಮ ಅಂಗಡಿಯಿಂದ, ಅಲ್ಲಿ ಕೆಳಗಡೆ ಅಷ್ಟೇ. ಅಲ್ಲೋಗಿ ಡಿಸ್ಟಿಲ್ ವಾಟರ್ ತಗೊಂಡು ಹೋಗೋಣ. ಸೊ ಬಾಯ್ಸ್ ನೋಡಿ, ಸೊ 5 ಲೀಟ್ರ್ ತಗೊಂಡಿದ್ದೀನಿ, 130 ಆಯ್ತು. ಸೊ ಇಲ್ಲೇ ಅಂಗಡಿ ಇರೋದು. ಸೊ ಇಲ್ಲಿ ಬಂದು ಎತ್ತಾಕೊಂಡು ಹೋದೆ. ಇವಾಗ ಹೋಗಿ ಫಸ್ಟು UPSಗೆ ಹಾಕೋಣ. ಎಲ್ಲ ಲೈಟೆಲ್ಲ ಬ್ಲಿಂಕ್ ಆಗ್ತವೆ. ಸೊ ಹೋಗಿ ಡಿಸ್ಟಿಲ್ ವಾಟ್ರ್ ಉಯ್ಯೋಣ, ನೀರು ಕುಡೀಲಿ ಪಾಪ ಅದನ್ನು UPS. So boys ನೋಡಿ, ನನ್ನ ಜೊತೆ ನನ್ನ ತಂಗಿ ಇದ್ದಾಳೆ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾವು ಇಲ್ಲೇ ಎಂಡ್ ಮಾಡ್ತಾಯಿದ್ದೀವಿ. ನಾಳೆ ಲೇ ವ್ಲಾಗಲ್ಲಿ ಸಿಗೋಣ. Until then take care, bye bye, see you. And ನನ್ನ ತಂಗಿ ಹೆಂಗಿದ್ದಾಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಡಿ. ಬಾಯ್ ಬಾಯ್.